Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಇತಿಹಾಸ ಪ್ರಸಿದ್ಧ ಎಚ್ ಕ್ರಾಸ್ನ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಮತ್ತು ದನಗಳ ಜಾತ್ರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕೊಮ್ಮಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಚ್ ಕ್ರಾಸ್ನಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಮತ್ತು ದನಗಳ ಜಾತ್ರೆ ನಡೆಯಿತು. ಈ ಜಾತ್ರೆಯಲ್ಲಿ ಹಳ್ಳಿಕಾರ್ ತಳಿಯ ದನಕರುಗಳು ಭಾರಿ ಸಂಖ್ಯೆಯಲ್ಲಿ ಸೇರುತ್ತಿದ್ದವು. ಆದರೆ ಈ ವರ್ಷ ಬಹಳ ಕಡಿಮೆ ಬಂದಿವೆ ಎಂಬುದು ಹಳ್ಳಿಕಾರ್ ತಳಿಯ ಮಾಲೀಕರಾದ ಸಂತೆಕಲ್ಲಳ್ಳಿಯ ಲಕ್ಕನವ ಲಕ್ಕಣ್ಣನವರು ಮಾತನಾಡಿ, ಸುಮಾರು ಅದ ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ಜಾತ್ರೆಯಲ್ಲಿ ಭಾರೀ ದನಗಳ ಜಾತ್ರೆ ಸಹ ನಡೆಯುತ್ತಿತ್ತು. ಆದರೆ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ದನಗಳ ಸಂತತಿ ಕಡಿಮೆಯಾಗಿದೆ ಹಾಗೂ ಜಾತ್ರೆಗೆ ಹೊರ ರಾಜ್ಯಗಳಿಂದ ಬಂದು ದನಕರುಗಳನ್ನು ಕೊಂಡು ಹೋಗುತ್ತಿದ್ದರು. ಇಲ್ಲಿ ಲಕ್ಷಾಂತರ ದನಕರುಗಳು ಈ ಜಾತ್ರೆಗೆ ಬರುತ್ತಿದ್ದವು. ಆದರೆ ಈ ವರ್ಷ ದನಕರುಗಳು ತೀರಾ ಕಡಿಮೆ ಬಂದಿವೆ. ಇನ್ನು ಮುಂದಾದರೂ ಮುಂದಿನ ಜಾತ್ರೆಗೆ, ಮುಂದಿನ ವರ್ಷದ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾಟಿ ತಳಿ ದನಕರುಗಳು ಬರಲಿ ಎಂದು ತಮ್ಮ ಆಶಯವನ್ನು ವ್ಯಕ್ತಪಡಿಸಿದರು. ವರದಿ ಪ್ರಧಾನ ಸಂಪಾದಕರು ಹರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ನಮ್ದು ಸಂತೆಕಲ್ಲಹಳ್ಳಿ, ಚಿಂತಾಮಣಿ ತಾಲೂಕು. ನನ್ನ ಹೆಸರು ಲಕ್ಕಣ್ಣ ಅಂತ. ನಾನು ರಿಟೈರ್ಡ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇದ್ದೀನಿ. ನನ್ನ ನಿವೃತ್ತಿ ಜೀವನದಲ್ಲೇ ಹಳ್ಳಿಕಾರು ದನಗಳನ್ನ ಸಾಕಬೇಕು ಅಂತ ನಾನು ಸಾಕ್ತಾ ಇದ್ದೀನಿ. ಕಾರಣ ಏನಂದ್ರೆ, ನಮ್ಮ ನಿವೃತ್ತಿ ಜೀವನದಲ್ಲಿ ಏನಾದರೂ ಸ್ವಲ್ಪ ಬಲ ಸಿಗ್ತೈತೆ ಅಂತಂದ್ಬಿಟ್ಟು ನಾನು ಹಳ್ಳಿಕಾರ್ ತಳಿ ಸಾಕ್ತಾ ಇದ್ದೀನಿ. ಹೆಚ್ ಕ್ರಾಸು ನಮಗೆ ಒಂದು ನಾಲ್ಕು ಕಿಲೋಮೀಟರ್ ದೂರ. ಇತಿಹಾಸದಿಂದ ಈ ಜಾತ್ರೆ ಭಾರಿ ಚೆನ್ನಾಗಿ ನಡೀತಾ ಇತ್ತು. ನನಗೂ ಎಪ್ಪತ್ತು ವರ್ಷ ವಯಸ್ಸು. ನಾನು ಅರವತ್ತೈದು ವರ್ಷದಲ್ಲಿ ನೋಡಿದಾಗ ಒಂದು ಲಕ್ಷ ಜನ ದನ ಸೇರ್ತಾ ಇತ್ತು. ನಮ್ಮ ಸರ್ಕಲ್ನಿಂದ ಚದರ ಒಂದು ಕಿಲೋಮೀಟರ್ ನಡೀತಾ ಇತ್ತು. ಒಳ್ಳೆ ದನ ಬರ್ತಾ ಇತ್ತು, ಜನ ಬರ್ತಾ ಇದ್ರು. ದೂರದ ಆ, ಅಕ್ಕಪಕ್ಕದ ರಾಜ್ಯಗಳಿಂದ ಜನ ಬರ್ತಾ ಇದ್ರು, ವ್ಯಾಪಾರಸ್ಥರುಗಳು. ಭಾರಿ ಅನ್ಯೋನ್ಯವಾಗಿ ಜಾತ್ರೆ ನಡೀತಾ ಇತ್ತು. ಕ್ರಮೇಣ ಇದು ಹಳ್ಳಿಕಾರ್ ತಳಿ ಕಡಿಮೆ ಆಗ್ತಾ ಬಂದಿದೆ. ಮೇಲಾಗಿ ಕೊರೋನಾ ಅಂತಿಂತ ಸಾಂಕ್ರಾಮಿಕ ರೋಗಗಳು ಬಂದಿದ್ರಿಂದ ಜಾತ್ರೆ ಎರಡು ದಿವಸ ನಿಲ್ಸಿದ್ರಿಂದ ಇದು ನಮ್ಮ ಹಳ್ಳಿಕಾರು ಸಾಕುವಂಥವ್ರು ಕಡಿಮೆ ಹಳ್ಳಿಕಾರ್ ತಳಿಗಳು ಸಾಕೊಂಡು ಯಾವ ಸೀಮೆ ಹಸುಗಳು ತಗೊಂಡು ಹೆಚ್ಚು ಮಾಡಿಕೊಂಡು ಇವು ಮರೆ ಆಗ್ತಾ ಇದ್ದಾವೆ. ಮುಂದಿನ ಒಂದು ಪೀಳಿಗೆಯಲ್ಲಿ ಹಳ್ಳಿಕಾರ್ತನ ಇರ್ತದೋ ಇರಲ್ವೋ ಗೊತ್ತಿಲ್ಲ. ಈ ನಮ್ಮ ಎಚ್ ಕ್ರಾಸ್ನಲ್ಲಿ ಒಳ್ಳೆ ಸಹಕಾರ ಕೊಟ್ರೆ ಮುಂದಿನ ವರ್ಷದಿಂದ ಚೆನ್ನಾಗಿ ಜಾತ್ರೆ.
ಈ ಜಾತ್ರೆಗೆ ಸರ್ಕಾರದ ಸಹಕಾರ, ನಮ್ಮ ಜನಪ್ರತಿನಿಧಿಗಳ ಸಹಕಾರ ಬೇಕು.
ನಿಮ್ಮಲ್ಲಿ ಯಾರಾದ್ರೂ ಹಸುಗಳು ಮೇಯ್ಸಿರೋರು ಇದ್ದೀರಾ? ಇದಾರೆ ನೋಡ್ರಿ ಅವರು ಯಜಮಾನ್ರು.
ನಾಟಿ ಹಸು ಹಾಲು ಕುಡಿದ್ರೆ ಎಷ್ಟು ಆರೋಗ್ಯ ಅನ್ನೋದನ್ನ ಮನ್ಗೊಂಡ್ಬೇಕು. ಅವರು ದುಡ್ಡು ಬರ್ತದೆ ಅಂತಂದ್ಬಿಟ್ಟು ಡೈರಿಗಳಿಗೆ ಹೆಚ್ಚೆಚ್ಚು ಹಾಲು ಹಾಕಿ ಏನೋ ಮಾಡ್ ಮಾಡ್ಕೊತಾ ಇದ್ದಾರೆ. ಲಾಭ ನಷ್ಟ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಆದ್ರೆ ಮುತ್ಕೊಳ್ಳಕ್ಕಾಗಲ್ಲ, ಎತ್ತಾದ್ರೂ ಕೊಳ್ಳೋಣ ಅಂತಂದ್ಬಿಟ್ಟು ಹಳ್ಳಿಕಾರ್ ದನ ಕಟ್ತಾ ಇಲ್ಲ. ಆ ಹಳ್ಳಿಕಾರ್ ಕಟ್ಲಿ ಅಂತಂದ್ಬಿಟ್ಟು ಯುವಕರಿಗೂ ರೈತ ಬಾಂಧವ್ರಿಗೆಲ್ಲಾನು ನಾನು ಕೇಳ್ತಾ ಇದ್ದೀನಿ. ಈ ವರ್ಷ ಆದ್ರೂ ಏನೋ ವಾತಾವರಣ ಹಿಂಗಿದ್ರಿಂದ ಕಡಿಮೆ ದನಗಳು ಬಂದಿದ್ದಾವೆ. ಮುಂದಿನ ವರ್ಷದಿಂದ ಹೆಚ್ಚಾಗಿ ದನಗಳು ಬರಲಿ ಅಂತ ಅಂದ್ಬಿಟ್ಟು ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತೀನಿ.
ಈ ಸಾರಿ ಎಷ್ಟು ದನಗಳ ಕರುಗಳು ಬಂದಿದ್ದಾವೆ ಈ ಜಾತ್ರೆಗೆ?
ಈ ಸಾರಿ ಒಂದು ಐವತ್ತು ಜೊತೆ ಬಂದಿದ್ದಾವೆ ಅಷ್ಟೇ.
ಅಷ್ಟೇನಾ? ಈಗ ಇನ್ನೊಂದು ಏನು ರೈತರು ಈ ಹಳ್ಳಿಕಾರ್ ನೀವೇನು ನಾಟಿ ತಳಿ ಹೇಳಿರಲ್ಲ, ಅದು ಬೆಳೆ ಇಡ್ಲಿಕ್ಕೆ ಏನೋ ವ್ಯವಸಾಯ ಮಾಡಲಿಕ್ಕೆ ಇದರಿಂದ ಕಷ್ಟ ಆಗಿದೆ.
ವ್ಯವಸಾಯ
ಯಂತ್ರೋಪಕರಣಗಳು ಟ್ರ್ಯಾಕ್ಟರ್ ಇವೆಲ್ಲ ಬಂದಿರೋ ಅಲ್ಲ, ಟ್ರ್ಯಾಕ್ಟರ್ಗಳು ಎಲ್ಲ ಬಂದಿರತಕ್ಕಂಥದ್ರಿಂದ ಅದರಲ್ಲಿ ಏನೋ ಹೆಚ್ಚಿಗೆ ಉಳುಮೆ ಮಾಡ್ತಕ್ಕಂಥದ್ದು ಅದರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ತಳಿನ ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಹೌದಾ?
ಹಳ್ಳಿ ಕಾರ್ ಅಮೃತ್ ಮಹಲ್ ಮೊದಲಿಗೆ ಹಳ್ಳಿ ಕಾರು ಅಮೃತ್ ಮಹಲ್ ಅನ್ ಅಂದ್ಬಿಟ್ಟು ಮಹಾರಾಜರು ಹೆಸರಿಟ್ಟಿದ್ದು. ಹಳ್ಳಿ ಕಾರ್ ಅಂದ್ರೆ ಏನಂದ್ರೆ, ಮೊದಲಿಗೆ ಬಸ್ಸು, ಟ್ರ್ಯಾಕ್ಟ್ರು ಅಂತಿಂತಾವ್ ಯಾವ್ದು ಇರ್ಲಿಲ್ಲ. ಒಂದು ಎತ್ತಿನ ಗಾಡಿನಲ್ಲಿ ಕುತ್ಕೊಂಡು ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾಯ್ತು. ಅದ್ರ ಕಟ್ಟಿ ಓಡಿಸ್ತಾ ಇದ್ರಲ್ವಾ ಎತ್ತನ, ಅದಕ್ಕೆ ಇದನ್ನ ಹಳ್ಳಿ ಕಾರು ಅಂತ ಹೇಳಿದ್ರು. ಆಮೇಲೆ ಚೆನ್ನಾಗಿ ಹಾಲು ಹಿಂಡ್ತಾ ಇದ್ದಂತ ಹಸುಗಳನ್ನ ಬೆಣ್ಣೆ ಚಾವಡಿ ಅಂತಂದ್ಬಿಟ್ಟು ನಮ್ಮ ಮೈಸೂರು ರಾಜ್ಯದಲ್ಲಿ ಬೆಣ್ಣೆ ಚಾವಡಿಗಳಿದ್ವು. ಅದಕ್ಕೆ ಹಾಲು ತುಂಬಿಸ್ತಾ ಇದ್ದಿದ್ದರಿಂದ ಯಾವ್ದು ಚೆನ್ನಾಗಿ ಹಾಲು ಕೊಡ್ತಾ ಇತ್ತು ಆ ಹಸುನ ಅಮೃತ್ ಮಹಲ್ ಅಂತ ಮಹಾರಾಜರು ನಾಮಕರಣ ಮಾಡಿದ್ರು. ಆ ಮಹಾರಾಜರು ಹಳ್ಳಿ ಕಾರು ಅಮೃತ್ ಮಹಲ್ ಬೆಳೀಲಿ ಅಂತಂದ್ಬಿಟ್ಟು ಹುಲ್ಗಾವಲುಗಳಾಗಿದ್ದಾರೆ, ಹಾಕಿದ್ದಾರೆ. ಈಗ ಅಭಿವೃದ್ಧಿಗಾಗಿ ಅದನ್ನ ರೈತರಿಗೆ ಕೊಡ್ಲಿಲ್ಲ, ಜೀವಂತವಾಗಿ ಅವನ್ನ ಹಂಗೆ ಇಳಿಸಿದ್ದಾರೆ. ಹಳ್ಳಿಕಾರು ಉಳಿಬೇಕು, ಅಮೃತ್ ಮಹಲ್ ಉಳಿಬೇಕು, ನಮ್ಮ ಕರ್ನಾಟಕದ ಒಂದು ಇತಿಹಾಸ ಉಳಿಬೇಕು, ಹಿಂದುತ್ವ ಉಳಿಬೇಕು.
ಹಿಂದುತ್ವ ಬೆಳೆದಂಗೆಲ್ಲಾನು ಹಳ್ಳಿಕಾರ್ ತಳಿ ಹೆಚ್ಚುತ್ತಾ ಇರ್ತದೆ. ಇವತ್ತು ಮರೆಯಾಗುವಂಥ ಹಳ್ಳಿಕಾರನ್ನ ಬೆಳವಣಿಗೆ ಮಾಡ್ಕೊಂಡ್ಲಿ ಅಂತ ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊತೀನಿ.
ಅಂದ್ರೆ ಬರ್ತಾ ಏನೀಗ ಲಕ್ಷಾಂತರ ದನಕರುಗಳು ಸೇರ್ತಕ್ಕಂಥ ಒಂದು ಜಾಗ ಇದು, ಎಚ್ ಕ್ರಾಸ್ ಜಾತ್ರೆ ಇದು.
ಜಾಗ.
ಈಗ ಬಹಳ ಬಹಳ ತೀರಾ ತೀರಾ ಕಡಿಮೆ ಆಗಿದೆ. ಇನ್ನು ಮುಂದೆ ಮುಂದೆ ಬರ್ತಾ ಬ- ಬ- ಬರೋ ದಿನಗಳಲ್ಲಿ, ಅಂದರೆ ಬರ್ತಕ್ಕಂಥ ವರ್ಷಗಳಲ್ಲಿ ಆ, ಏನೋ ಈ ಆ, ದನಕರುಗಳು ಸೇರೋದೇ ಸೇರೋದೇ ಇಲ್ಲ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಕಾಣ್ತಾ ಇದೆ. ಇದಕ್ಕೆ ನೀವೇನು ಹೇಳ್ತೀರಾ?
ಕರ್ನಾಟಕ ಮಾತ್ರ ಅಲ್ಲ, ಎಲ್ಲಾ ರಾಜ್ಯದಿಂದ ಬರ್ತಾ ಇಲ್ಲಿ ಎತ್ತುಗಳು.
ಭಾಳ ಆಗಬೇಕು
ಬರ್ತಾ ಇದ್ವು ಮೊದಲು.
ಆದ್ರೆ ಇವತ್ತಿಲ್ಲ, ಕಂಡಾಪಟ್ಟಿ ಪರಿಸ್ಥಿತಿ.
ಸರ್, ಭಾಳ ದೊಡ್ಡದಾಗಬೇಕು ಜಾತ್ರೆ.
ಕರ್ನಾಟಕದ ಮೂಲೆ ಮೂಲೆಗಳಿಂದ ಈ ಜಾತ್ರೆಗೆ ಬರ್ತಾ ಇತ್ತು.
ಹಾಂ.
ಇಂಥದ್ದು ಇವತ್ತು ಹಳ್ಳಿಕಾರ ದನ ಕಡಿಮೆ ಆಗಿದೆ. ಕಾರಣ ಅಂದ್ರೆ ಯಂತ್ರೋಪಕರಣಗಳಿಂದ ವ್ಯವಸಾಯಗಳು ಮಾಡಿಕೊಂಡು ಆ ಕ್ಷಣಗಳಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಮೊದಲಿಗೆ ಚೆನ್ನಾಗಿ ಉಳುಮೆ ಮಾಡಿ ಒಳ್ಳೆ ಫಲವತ್ತಾದ ಒಂದು ಬೆಳೆಗಳನ್ನ ಬೆಳೆದು ಫಲವತ್ತಾದ ತಿಂಡಿ ತಿಂದ್ಕೊಂಡು ಚೆನ್ನಾಗಿ ಆಯುಸ್ಸು ವೃದ್ಧಿ ಮಾಡ್ಕೋತಾ ಇದ್ರು. ಈಗ ತಕ್ಷಣಕ್ಕೆ ಮಾಡುವಂಥ ಕೆಲಸಗಳಾಗಲಿ, ತಕ್ಷಣಕ್ಕೆ ಮಾಡ್ಕೊಂಡು ತಿನ್ನುವಂಥ ತಿಂಡಿಗಳಾಗಲಿ ಆರೋಗ್ಯದ ಮೇಲೆ ಪರಿಣಾಮಗಳು ಜಾಸ್ತಿ ಬೀರ್ತಿದ್ದಾವೆ. ಯಾಕೆ ಅಂದ್ರೆ ಹಳ್ಳಿಕಾರು ಎಂದು ಕ್ಷೀಣ ಆಯಿತು, ಮನುಷ್ಯನ ಆಯುಸ್ ಕೂಡ ಕ್ಷೀಣ ಆಗ್ತಾ ಇದೆ. ಮುತ್ತುಕೊಳ್ಳಕ್ಕಾಗಲ್ಲ, ಎತ್ತಾದ್ರೂ ಕೊಂಡ್ಕೊಳ್ಳಿ ಅಂತಂದ್ಬಿಟ್ಟು ನಾನು ಹೇಳ್ತೀನಿ. ಈಗ ಯುವಕರೆಲ್ಲ ಮುಂದೆ ಬಂದು ನಮ್ಮ ರಾಜ್ಯದ ಅನೇಕ ಕಡೆಗಳಿಂದ ಸಾಕ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಒಂದು ಒಂದು ಕೋಟಿಯಷ್ಟು ವಂದನೆಗಳನ್ನ ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ದಯಮಾಡಿ ಇನ್ನಾದ್ರೂ ಸರ್ಕಾರದ ವತಿಯಿಂದ ನಮಗೆ ಪ್ರೋತ್ಸಾಹ ಸಿಗಬೇಕು, ಇಲ್ಲ ಜನಪ್ರತಿನಿಧಿಗಳಿಂದ ಪ್ರೋತ್ಸಾಹ ಸಿಗಬೇಕು. ಈ ಒಂದು ಸೀತಾರಾಮಾಂಜನೇಯ ಸ್ವಾಮಿ ಜಾತ್ರೆ ಜೀವಂತವಾಗಿರಿಸ್ಬೇಕು ಅಂತಂದ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೀನಿ.
ಸರಿ.